ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸೂಪರಾಗಿ ಸೋಯಾ ಪಲಾವ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೋಯಾ ಪಲಾವ್ಗೆ ಏನೇನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳ್ತಾ ನಾನು ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಪ್ರತಿಯೊಂದು ವಿಡಿಯೋಕ್ಕೂ ನಿಮ್ಮ ಪ್ರೋತ್ಸಾಹ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ನೋಡೋಣ. ಸೊ ಇಲ್ಲಿ ನಾನು ಆಲ್ರೆಡಿ ಒಂದು ದೊಡ್ಡ ಕುಕ್ಕರಲ್ಲಿ ನಾಲ್ಕು ಏಲಕ್ಕಿ, ನಾಲ್ಕು ಪಲಾವ್ ಎಲೆ ಹಾಕಿ ಇದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ನಾನು ಈರುಳ್ಳಿನ ಇಲ್ಲಿ ಒಂದು ಐದು ಈರುಳ್ಳಿನ ಉದ್ದುದ್ದಕ್ಕಾಗಿ ಸಣ್ಣಗೆ ಹೆಚ್ಚಿದ್ದೀನಿ, ಉದ್ದಕ್ಕೆ ಹೆಚ್ಚಿದ್ದೀನಿ, ಐದು ಈರುಳ್ಳಿ ಹಾಕಿದ್ದೀನಿ. ಸೊ ಈ ಈರುಳ್ಳಿ ಎಲ್ಲವೂ ನಮಗೆ ಬ್ರೌನ್ ಆಗಬೇಕು. ಚೆನ್ನಾಗಿ ಬ್ರೌನ್ ಆಗೋ ತನಕ ನಾವು ಇದೇ ರೀತಿ ಹುರಿತಾ ಹೋಗಬೇಕು. ಈ ಹುರಿಯುವಾಗ ನಮಗೆ ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಬೇಕು. ಯಾಕೆಂದರೆ ಮೇಲೆ ಹಾಗೆ ಬಿಟ್ಟರೆ ನಾವು ಕೆಳಗಡೆದು ಸೀದು ಹೋಗ್ತಾ ಇರುತ್ತೆ, ಮೇಲ್ಗಡೆದು ಹಸಿ ಹಸಿ ಇರುತ್ತೆ. ಸೊ ಈರುಳ್ಳಿ ಹಾಕಿದಾಗ ನಾವು ಚೆನ್ನಾಗಿ ಕೈ ಆಡಿಸ್ತಾ ಬ್ರೌನ್ ಆಗೋ ತನಕ ಸ್ವಲ್ಪ ನಾವು ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಫ್ರೈ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಬೀನ್ಸು ಮತ್ತು ಮೆಂತ್ಯ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಐದು ಟೊಮೊಟೊನ ಇಟ್ಕೊಂಡಿದ್ದೀನಿ ಪಲಾವಿಗೆ. ಇಲ್ಲಿ ಮಿಕ್ಸಿ ಜಾರಿಗೆ ನಾನು ಆಲ್ರೆಡಿ ಹಸಿದಾಗಿ ಒಂದು ಐದರಿಂದ ಆರು ಲವಂಗ ಮತ್ತು ಒಂದು ಎರಡು ಏಲಕ್ಕಿ, ಒಂದು ಐದು ಒಂದೊಂದು ಇಂಚಿನಷ್ಟು ಐದು ಚಕ್ಕೆ ಮತ್ತು ಕಾಳುಮೆಣಸು, ಧನಿಯಾ ಪುಡಿ ಇವನ್ನೆಲ್ಲವನ್ನು ನಾನು ಹಾಗೆ ಮಿಕ್ಸಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಪುಡಿನ ನಾನು ಎರಡು ಚಮಚ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಳುಮೆಣಸು ಹಾಕೋದ್ರಿಂದ ಈಗ ತಂಪು ಇರೋದ್ರಿಂದ ಸ್ವಲ್ಪ ನಮಗೆ ಕಫ ಅಥವಾ ಇದು ಇರುತ್ತೆ, ಥ್ರೋಟ್ ಇನ್ಫೆಕ್ಷನ್ ಇರುತ್ತಲ್ಲ, ಸ್ವಲ್ಪ ಅದಕ್ಕೆ ಘಾಟ್ ಘಾಟ ಇದ್ದರೆ ನಮಗೆ ಚೆನ್ನಾಗಿ ಥ್ರೋಟ್ ಇನ್ಫೆಕ್ಷನು ಒಂದು ಇದು ಆಗುತ್ತೆ. ಸೊ ಇಲ್ಲಿ ನೋಡಿ, ಆಲ್ರೆಡಿ ಸ್ವಲ್ಪ ಬ್ರೌನ್ ಆಗಿದೆ ಈರುಳ್ಳಿ. ಈ ರೀತಿ ಬ್ರೌನ್ ಆಗಬೇಕು. ನೋಡಿ, ಇಲ್ಲಿ ಸೋಯಾನ ನಾನು ಬಿಸಿ ನೀರಲ್ಲಿ ಹಾಕಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಬೇಕು. ಬಿಸಿ ನೀರು ಬಿಸಿ ನೀರು ಕುದಿಯೋ ಇನ್ನೇನು ಬರ್ತಾಯಿದೆ ಅನ್ನೋ ಟೈಮಲ್ಲಿ ಸೋಯಾನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ರೆ ಬಿಸಿನೀರಲ್ಲೇ ಅದು ತುಂಬ ಪೂರ್ತಿ ಅರಳುತ್ತೆ, ಚೆನ್ನಾಗಿ ಕ್ಲೀನಾಗಿ ಮೆತ್ತಗಾಗುತ್ತೆ. ಅದನ್ನು ಸೋಸ್ಬಿಟ್ಟು ಕೈಯಲ್ಲಿ ಸ್ವಲ್ಪ ಹಿಂಡಿ ಪ್ರೆಸ್ ಮಾಡಿ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ಸೊ ಇಲ್ಲಿ ಮತ್ತೆ ನೆಕ್ಸ್ಟ್ ನಾವು ಈಗ ಆಲ್ರೆಡಿ ಬ್ರೌನಾಗಿ ಈರುಳ್ಳಿ ಬ್ರೌನ್ ಆಗಿದೆ. ಈಗ ನೆಕ್ಸ್ಟ್ ತರಕಾರಿಗಳನ್ನು ನಾವಿಲ್ಲಿ ಹಾಕ್ತಾ ಹೋಗಬೇಕು. ನೋಡಿ, ಈ ರೀತಿ ಬ್ರೌನ್ ಆಗಬೇಕು ನಮಗೆ. ಬ್ರೌನ್ ಆದಾಗಲೇ ನಮಗೆ ಪಲಾವು ಟೇಸ್ಟ್ ಆಗೋದು. ಈ ರೀತಿ ಬ್ರೌನ್ ಆಗಬೇಕು ನಮಗೆ. ಈರುಳ್ಳಿ ಘಮ ಘಮ ಅಂತಿರುತ್ತೆ, ಆ ರೀತಿ ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಬೀನ್ಸು ಮತ್ತು ಮೆಂತ್ಯ ಸೊಪ್ಪನ್ನು ಎರಡು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಕಟ್ ಮಾಡಿದ್ದೀನಿ, ತೊಳೆದು ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಸ್ವಲ್ಪ ಮೀಡಿಯಮ್ ಉರಿಯಲ್ಲೇ ನಾವು ಈರುಳ್ಳಿನ ಮಾಡ್ಕೋಬೇಕು. ತುಂಬ ಜೋರಾಗೂ ಇಟ್ಕೋಬಾರ್ದು, ಹಾಗೆ ಸಣ್ಣಗೂ ಇರಬಾರ್ದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕೆಂದರೆ ಈರುಳ್ಳಿ ಮತ್ತು ತರಕಾರಿಗೆ ಸ್ವಲ್ಪ ಉಪ್ಪು ಬಿದ್ದಾಗ ನಮಗೆ ಟೇಸ್ಟ್ ಕೊಡುತ್ತೆ ಪಲಾವ್. ಹೀಗಾಗಿ ಸ್ವಲ್ಪ ತರಕಾರಿಗೆ ಎಷ್ಟು ಬೇಕೋ ಅಷ್ಟೇ ನಾನು ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನು ಹಾಕಿದ್ದೀನಿ. ಈ ರೀತಿ ಚೆನ್ನಾಗಿ ಕೈ ಆಡಿಸ್ಬೇಕು ಒಂದೆರಡು ಮೂರು ನಿಮಿಷ, ಯಾಕೆಂದರೆ ಬೀನ್ಸು ಸ್ವಲ್ಪ ಇದು ಆಗಬೇಕು, ಎಣ್ಣೆಲಿ ಫ್ರೈ ಆಗಬೇಕು. ಹಾಗೆ ನೋಡಿ, ಮೆಂತ್ಯ ಸೊಪ್ಪು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಿಬಿಟ್ಟು ನೋಡಿ ಅದು ಮೆತ್ತಗಾಗಿದೆ. ಸೊಪ್ಪೆಲ್ಲ ನಿಮಗೆ ಕ್ಲೀನಾಗಿ ಈ ರೀತಿ ಇದು ಆಗಬೇಕು. ಈ ರೀತಿ ಕೈ ಆಡಿಸ್ಬಿಟ್ಟು ಚೆನ್ನಾಗಿ ಇದು ಮಾಡಬೇಕು. ಈಗ ನಾನು ಹೇಳಿದ್ದೀನಲ್ಲ, ಚಕ್ಕೆ, ಲವಂಗ, ಆಮೇಲೆ ಎರಡೆರಡು ಲ ಏಲಕ್ಕಿ, ಕಾಳುಮೆಣಸು, ಧನಿಯಾ ಪುಡಿ, ಇದ್ದರೆ ಚಕ್ಕು ಚಕ್ರ ಮೊಗ್ಗು, ಆಮೇಲೆ ಇದು ಸಿಗುತ್ತೆ ನೋಡಿ ಚಕ್ರ ಮೊಗ್ಗು, ಆಮೇಲೆ ಮರಾಠಿ ಮೊಗ್ಗು, ಅದು ಇದ್ದರೂ ಕೂಡ ಹಾಕಿಬಿಟ್ಟು ಮಿಕ್ಸಿ ಮಾಡಿ ತುಂಬ ಟೇಸ್ಟ್ ಕೊಡುತ್ತೆ. ನಾನು ಹಸಿದೇ ಮಿಕ್ಸಿ ಮಾಡಿರೋದು, ಹುರ್ಕೊಂಡಿಲ್ಲ ಈ ಪದಾರ್ಥಗಳನ್ನು. ಹಸಿದೆ ಎಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡಿ ಪುಡಿ ಮಾಡಿದ್ದು. ಈ ರೀತಿ ಎಣ್ಣೆನ ಎಣ್ಣೆಯಲ್ಲಿ ಮಿಕ್ಸಿ ಮಾಡಿದಂಥ ಮಸಾಲೆಯನ್ನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದಾಗ ಆ ತರಕಾರಿಗೆ ಕ್ಲೀನಾಗಿ ನಮಗೆ ಇದು ಆಗುತ್ತೆ. ನೋಡಿ, ಮಸಾಲೆ ಎಲ್ಲ ಇದಾಗಿದೆ. ಈಗ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಈ ಮೂರನ್ನು ಸೇರಿಸ್ಬಿಟ್ಟು ಮಿಕ್ಸಿ ಮಾಡಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ಇತ್ತು ಅಂದ್ಬಿಟ್ಟು ಸ್ವಲ್ಪ ಮೆಂತ್ಯನ ಇದನ್ನು ಹಾಕಿದ್ದೀನಿ. ಸಾರಿ, ಮೆಂತ್ಯ ಎಲ್ಲ ಪಲಾವ್ ಎಲೆನ ಹಾಕಿದ್ದೀನಿ. ಸಾರಿ, ಪಲಾವ್ ಎಲೆನೂ ಅಲ್ಲ, ನೋಡಿ, ಈ ರೀತಿ ಹಾಕಿಬಿಟ್ಟು ಕ್ಲೀನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಪುದೀನ ಹಾಕಿದ್ದೀನಿ ನಾನು, ಸ್ವಲ್ಪ ಇತ್ತು ಅಂದ್ಬಿಟ್ಟು ಪುದೀನ ಹಾಕಿದ್ದೀನಿ ಮಿಕ್ಸಿಗೆ. ಹಸಿಮೆಣಸಿನ್ಕಾಯಿ, ಪುದೀನ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಈ ರೀತಿ ಎಲ್ಲವನ್ನು ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಆವಾಗ ನಮಗೆ ಯಾವುದೇ ಆಗಲಿ ಪಲಾವು ಟೇಸ್ಟ್ ಕೊಡುತ್ತೆ. ಕೆಲವರು ಇದನ್ನು ಎಲ್ಲನೂ ಒಂದೇ ಸರಿ ಹಾಕ್ಬಿಟ್ಟು ಇದು ಮಾಡ್ತಾರೆ. ನೋಡಿ, ಈಗ ನಾನು ಸೋಯಾನ ಹಾಕ್ತಾಯಿದ್ದೀನಿ. ಈಗ ಸೋಯಾ ಹಾಕೋದ್ರಿಂದ ಹಾಕ್ಬಿಟ್ಟು ಇದನ್ನು ಕೂಡ ಒಂದು ಎರಡು ಮೂರು ನಿಮಿಷ ನಾವು ಕೈ ಆಡಿಸ್ಬಿಡ್ಬೇಕು. ಈ ರೀತಿ ಕೈ ಆಡಿಸೋದ್ರಿಂದ ಚೆನ್ನಾಗಿ ಅದರಲ್ಲಿ ಉಪ್ಪು ಖಾರ ಎಲ್ಲನೂ ಸೋಯಾ ಒಳಗೆ ಇದು ಆಗುತ್ತೆ. ನೋಡಿ, ಈ ರೀತಿ ಕೈ ಆಡಿಸ್ಬೇಕು. ಅದು ಕೂಡ ಎಣ್ಣೆಯಲ್ಲಿ ಈ ರೀತಿ ನಾನು ನೀರು ಹಾಕಿಲ್ಲ ಯಾವುದೇ ರೀತಿ, ಎಣ್ಣೆಯಲ್ಲಿ ಎಲ್ಲವನ್ನೂ ಫ್ರೈ ಮಾಡ್ತಾಯಿದ್ದೀನಿ. ಈಗ ಸೋಯಾ ಹಾಕಿದ್ದೀವಲ್ಲ, ಸ್ವಲ್ಪ ಇದರಲ್ಲಿ ನೀರಿನ ಅಂಶ ಇರುತ್ತೆ. ತುಂಬ ಜಾಸ್ತಿ ಪ್ರೆಸ್ ಮಾಡಬಾರ್ದು ಸೋಯಾನ, ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಅರ್ಧ ಅರ್ಧ ಕಟ್ಟಾಗ್ಬಿಡುತ್ತೆ. ಒಂದು ಐದು ನಿಮಿಷ ಬಿಸಿನೀರಿನಲ್ಲಿ ಇಟ್ಬಿಟ್ಟು ಆಮೇಲೆ ಸೋಸಿ ಮತ್ತು ಸ್ವಲ್ಪ ತಣ್ಣೀರು ಹಾಕಿಬಿಟ್ಟು ಪ್ರೆಸ್ ಮಾಡಿ ತಕ್ಕೊಂಬಿಡ್ಬೇಕು. ನೋಡಿ, ಒಂದು ಎರಡು ಮೂರು ನಿಮಿಷ ನಾನು ಇದೇ ರೀತಿ ಸಣ್ಣ ಉರಿಯಲ್ಲಿ ಸೋಯಾನ ನಾನು ಇದು ಮಾಡಿದ್ದೀನಿ. ಸ್ವಲ್ಪ ಇಲ್ಲಿ ನಾನು ಕಲರ್ಗೋಸ್ಕರ ಖಾರದ ಪುಡಿನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿನ ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣ ಉರಿಯಲ್ಲೇ ಇಟ್ಕೊಂಡು ನಾನು ಸೋಯಾನು ಕೂಡ ನಾನು ಒಂದು ಎರಡು ಮೂರು ನಿಮಿಷಗಳ ಕಾಲ ಈ ರೀತಿ ಎಣ್ಣೆಯಲ್ಲಿ ಈ ರೀತಿ ಸೋಯಾ ಪೂರ್ತಿ ಇದು ಆಗಿದಾಗ ಅದು ಉಪ್ಪು ಖಾರ ಚೆನ್ನಾಗಿ ಹಿಡಿದಿರುತ್ತೆ. ಆವಾಗ ನಮಗೆ ಆ ಪಲಾವ್ ರುಚಿ ತುಂಬ ರುಚಿ ಬರುತ್ತೆ. ಈಗ ನಾನು ಪಲಾವ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀರು ಹಾಕ್ತೀವಲ್ಲ ಈಗ, ಸೊ ಅದಕ್ಕೋಸ್ಕರ ನಾನು ದೊಡ್ಡ ಉಪ್ಪನ್ನು ಕೈ ಅಳತೆಯಲ್ಲಿ ಹಾಕ್ತಾಯಿದ್ದೀನಿ. ಮೊದಲಿಗೆ ನಾನು ಸ್ವಲ್ಪ ಹಾಕಿದ್ದೆ, ಏಕೆ ಬೀನ್ಸು ಈರುಳ್ಳಿಗೂ ಮಾತ್ರ ನಾನು ಸ್ವಲ್ಪ ಹಾಕಿದ್ದೆ. ಈಗ ನೋಡಿ, ಉಪ್ಪು ಹಾಕಿದ ಮೇಲೆ ನಾನು ಐದು ಟೊಮೊಟೊ ಏನು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಈಗ ಒಂದು ಸರಿ ಕೈ ಆಡಿಸ್ಕೊಂಬಿಡೋಣ. ಈ ರೀತಿ ಕೈ ಆಡಿಸ್ಕೊಂಡ್ಬಿಟ್ರೆ ಕ್ಲೀನಾಗಿ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಸ್ಮೆಲ್ಲು ಕೂಡ ಅದೇ ರೀತಿ ಘಮ ಘಮ ಅಂತ ಮನೆ ತುಂಬ ಬರುತ್ತೆ ಈ ರೀತಿ ನಾವು ಮಾಡೋದ್ರಿಂದ.
ಎಲ್ಲದನ್ನು ಒಂದೇ ಸರಿ ಹಾಕಿಬಿಟ್ಟು ನಾವು ಇದು ಮಾಡೋಕ್ಕೋದ್ರೆ ಪಲಾವ್ ರುಚಿ ಬರಲ್ಲ. ಈ ರೀತಿ ಒಂದೊಂದೇ ತರಕಾರಿಗಳನ್ನು ಈರುಳ್ಳಿನ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಈ ರೀತಿ ಮೀಡಿಯಮ್ ಉರಿಯಲ್ಲಿ ಈ ರೀತಿ ಬೇಯಿಸೋದ್ರಿಂದ ತರಕಾರಿಗಳು ಕೂಡ ಬೇಯುತ್ತೆ, ಹಾಗೆ ನಮಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಪಲಾವಿಂದು. ನೋಡಿ, ಈ ರೀತಿ ಈಗ ಸ್ವಲ್ಪ ನಾನು ಉರಿನ ಜಾಸ್ತಿ ಮಾಡಿದ್ದೀನಿ. ನಾನು ಇಷ್ಟೋ ತನಕ ಸ್ವಲ್ಪ ಸಣ್ಣ ಉರಿಯಲ್ಲೇ ನಾನು ಇದು ಮಾಡ್ತಾಯಿದ್ದೆ, ಯಾಕಂದರೆ ಕೆಳಗಡೆ ಹೊತ್ತು ಬ ಸೀದಬಾರ್ದು, ಅದಕ್ಕೋಸ್ಕರ ಮೀಡಿಯಮಾಗಿ ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ಜೋರು ಮಾಡಿದ್ದೀನಿ. ಈಗ ಈ ರೀತಿ ಆದಮೇಲೆ ಈಗ ನಾವು ಇದಕ್ಕೆ ನಾವು ನೀರು ಹಾಕ್ಕೋಬೇಕು. ಇಲ್ಲಿ ಒಂದು ಚಂಬು ನೀರನ್ನು ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ನಾನು ನಾಲ್ಕು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಾಲ್ಕು ಕಪ್ಪಿಗೆ ಎಂಟು ಲೋಟದಷ್ಟು ನಾನು ನೀರು ಹಾಕ್ಕೋತಾ ಇದ್ದೀನಿ. ಈಗ ಆಲ್ರೆಡಿ ಆರು ಲೋಟದಷ್ಟು ನಾನು ನೀರು ಹಾಕಿದ್ದೀನಿ. ಇನ್ನೊಂದು ಅರ್ಧ ಮುಕ್ಕಾಲು ಲೋಟ ಅಷ್ಟೇ ಹಾಕ್ತೀನಿ ನಾನು. ಏಕೆಂದರೆ ಒಂದು ಲೋಟದ ಮೇಲೆ ನಾನು ಕಮ್ಮಿ ಹಾಕೋದ್ರಿಂದ ನಮಗೆ ಉದುರು ಬರುತ್ತೆ. ಉದುರು ಉದುರಾಗಿ ಇರಬೇಕು ಪಲಾವು. ತುಂಬ ಮೆತ್ತಗಾದರೆ ರುಚಿ ಬರಲ್ಲ. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟು ನಾನು ಕುದಿಯೋ ತನಕ ಬಿಟ್ಟಿದ್ದೀನಿ. ನೋಡಿ, ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಅಕ್ಕಿನ ತೊಳೆದಿರೋಂಥ ಅಕ್ಕಿನ ನಾವೀಗ ಹಾಕ್ಕೋಬೇಕು. ಅಕ್ಕಿನ ಎಲ್ಲ ಹಾಕಿಬಿಟ್ಟು ಆಮೇಲೆ ನಾವು ಉಪ್ಪು ಟೇಸ್ಟ್ ನೋಡಿ ಬೇಕಂದರೆ ಹಾಕ್ಕೋಬೇಕು, ಬೇಡ ಅಂದರೆ ನಾವು ಸಮ ಇದ್ದರೆ ನಾವು ಅಲ್ಲಿಗೆ ಬಿಟ್ಟರೆ ಸಾಕು. ಈ ರೀತಿ ಅಕ್ಕಿನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕೈಯಾಡಿಸಿ ಕುಕ್ಕರ್ನ ಮುಚ್ಚಿ ಒಂದು ಎರಡು ಸೀಟಿ ಹೊಡೆಸಿದ್ರೆ ಸಾಕು. ನೋಡಿ, ಸಣ್ಣದಾಗಿ ಕುದಿ ಬರ್ತಾಯಿದೆ. ಉಪ್ಪು ಟೇಸ್ಟ್ ನೋಡಿದ್ದೀನಿ, ಕರೆಕ್ಟಾಗಿದೆ. ಸೊ ಇವಾಗ ನಾವು ಕುಕ್ಕರ್ನ ಮುಚ್ಚಿಬಿಡಬೇಕು. ಕಲರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅರ್ಧ ಚಮಚ ಖಾರ ಹಾಕಿದ್ದರಿಂದ, ಎಣ್ಣೆಲೇ ಫ್ರೈ ಮಾಡಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಲರು ಕಾಣಿಸ್ತಾ ಇದೆ ನಿಮಗೆ. ಸೊ ಈಗ ಕುದಿ ಬರೋ ಟೈಮಲ್ಲಿ ನಾನು ಕುಕ್ಕರ್ ಹಾಕಿ ಮುಚ್ಚಿಬಿಡ್ತೀನಿ. ಎರಡು ಸೀಟಿ ಆದ ತಕ್ಷಣ ಇದನ್ನು ಆಫ್ ಮಾಡಿಬಿಟ್ರೆ ನಮಗೆ ಸೋಯಾ ಪಲಾವ್ ರೆಡಿಯಾಗಿರುತ್ತೆ.
ಸೊ ಸೋಯಾ ಪ ಪಲಾವ್ ಇಲ್ಲಿಗೆ ರೆಡಿಯಾಗಿದೆ. ಸೊ ತುಂಬ ಘಮ ಘಮ ಇದೆ. ಒಂದು ಸರಿ ನೀವು ನಾನು ಮಾಡಿದ ರೀತಿ ಮಾಡಿ ನೋಡಿ, ನೀವು ಮತ್ತೆ ಪದೇ ಪದೇ ಇದೇ ರೀತಿ ಮಾಡ್ಕೊಂಡು ತಿಂತೀರ. ಸೊ ಇಲ್ಲಿ ಮೆಂತ್ಯ ಸೊಪ್ಪಿದೆ, ಬೀನ್ಸ್ ಇದೆ, ಇನ್ನೂ ಏನಾದರೂ ತರಕಾರಿ ಇದ್ದರೆ ಬೇಕಿದ್ದರೆ ಹಾಕ್ಬಿಟ್ಟು ನೀವು ಮಾಡ್ಕೋಬೋದು. ಸೋಯಾನ ನೀವು ಈ ರೀತಿ ಎಣ್ಣೆಲೆ ಫ್ರೈ ಮಾಡ್ಕೊಳೋದ್ರಿಂದ ಸೋಯಾ ತುಂಬ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಒಂದು ಸರಿ ಮಾಡಿಬಿಟ್ಟು ಈ ಟೇಸ್ಟ್ ಹೇಗಿತ್ತು ಅಂತ ನೋಡಿ ಕಾಮೆಂಟ್ ಮುಖಾಂತರ ನನಗೆ ತಿಳಿಸ್ತೀರಾ ಅಂತ ಅಂದ್ಕೊತೀನಿ. ಸೊ ನನ್ನ ಈ ಕುಕ್ಕಿಂಗ್ ಹೇಗನ್ನಿಸ್ತು ಅಂತ ಅಂದ್ಬಿಟ್ಟು ನಿಮ್ಮ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.